Karnataka ರಾಜ್ಯ ಮಹಿಳಾ ಆಯೋಗದ ರಾಜ್ಯಾಧ್ಯಕ್ಷರು ಆದ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿರವರು ರಾಮನಗರ ಜಿಲ್ಲೆ ಚನ್ನಪಟ್ಟಣ ನಗರದ ಸಾರ್ವಜನಿಕ ಆಸ್ಪತ್ರೆಗೆ ದಿಢೀರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಈ ಸಂದರ್ಭದಲ್ಲಿ ಜಿಲ್ಲೆಯ ಜನರ ನಾಡಿಮಿಡಿತ ಸಂಗ್ರಾಮ ಟಿವಿಯ ಜೊತೆ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಬಾಣಂತಿಯರ ಸಾವಿನ ಹಿನ್ನೆಲೆಯಲ್ಲಿ ರಾಜ್ಯದ ಎಲ್ಲಾ ಸರ್ಕಾರಿ ಆಸ್ಪತ್ರೆಗಳಿಗೆ ಭೇಟಿ ನೀಡಲಾಗುತ್ತಿದ್ದು, ಅದರಂತೆ ಚನ್ನಪಟ್ಟಣ ಸಾರ್ವಜನಿಕ ಆಸ್ಪತ್ರೆಗೆ ಭೇಟಿ ನೀಡಿದ್ದೇನೆ. ಆಸ್ಪತ್ರೆ ಮೇಲ್ನೋಟಕ್ಕೆ ಪಾಸಿಟಿವ್ ಆಗಿ ಕಂಡುಬಂದಿದೆ ಎಂದರು. ಸ್ವಚ್ಛತೆಯ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿ ಆಸ್ಪತ್ರೆಗೆ ಕಾಯಕಲ್ಪ ಹಾಗೂ ಹಲವಾರು ಪ್ರಶಸ್ತಿಗಳು ಬಂದಿರುವುದು ಸಂತಸದ ವಿಚಾರವಾಗಿದೆ ಎಂದರು. ಹೆರಿಗೆ ವಾರ್ಡ್, ಮಕ್ಕಳ ವಾರ್ಡ್, ಬಾಣಂತಿಯರ ವಾರ್ಡ್ಗಳಿಗೆ ಭೇಟಿ ನೀಡಿ ಸಮಗ್ರವಾಗಿ ಪರಿಶೀಲನೆ ನಡೆಸಿ ಸ್ಥಳದಲ್ಲಿ ಇದ್ದ ವೈದ್ಯಾಧಿಕಾರಿಗಳಿಗೆ ಕೆಲ ಸಲಹೆಗಳು ಹಾಗೂ ಎಚ್ಚರಿಕೆ ನೀಡಿದರು. ಆಸ್ಪತ್ರೆಯ ಮೇಲ್ಭಾಗಕ್ಕೆ ತೆರಳಿದ ಅವರು ಕುಡಿಯುವ ನೀರಿನ ಟ್ಯಾಂಕ್ ಅವ್ಯವಸ್ಥೆ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿ ತುರ್ತಾಗಿ ಸರಿಪಡಿಸುವಂತೆ ಆದೇಶ ನೀಡಿದರು. ತಾನು ಅಧ್ಯಕ್ಷರಾದ ಮೇಲೆ ರಾಜ್ಯದೆಲ್ಲೆಡೆ ಪ್ರವಾಸ ಮಾಡಬೇಕಾಗಿರುವುದರಿಂದ ಈ ಭಾಗಕ್ಕೆ ಬರಲು ತಡವಾಗಿತ್ತು. ಮುಂದಿನ ದಿನಗಳಲ್ಲಿ ಯಾವ ಸಂದರ್ಭದಲ್ಲಿ ಆದರೂ ಭೇಟಿ ನೀಡುತ್ತೇನೆ ಎಂದರು. ತಾವು ಎಲ್ಲಿ ಹೋದರೂ ನೂರಾರು ಮಂದಿ ತಮ್ಮ ಸೆಲ್ಫಿ ಹಾಗೂ ಫೋಟೋ ತೆಗೆಸಿಕೊಳ್ಳುವುದರ ಜೊತೆಗೆ ಸನ್ಮಾನಗಳನ್ನು ಮಾಡುತ್ತಾರೆ. ರಾಜ್ಯದಲ್ಲಿ ಲಕ್ಷಾಂತರ ಮಂದಿ ಅಭಿಮಾನಿ ವರ್ಗವನ್ನು ಹೊಂದಿದ್ದೀರಿ, ಇದರ ಬಗ್ಗೆ ತಾವು ಏನು ಹೇಳ್ತೀರಿ ಎಂದು ಸಂಗ್ರಾಮದ ಪ್ರಶ್ನೆಗೆ, ರಾಜ್ಯದ ಯಾವುದೇ ಮೂಲೆಯಲ್ಲಿ ಹೆಣ್ಣು ಮಕ್ಕಳ ಬಗ್ಗೆ ಶೋಷಣೆ ನಡೆದರೆ ಅಲ್ಲಿಗೆ ತೆರಳಿದ್ದೇನೆ, ನೊಂದವರಿಗೆ ಸಾಂತ್ವನ ಹೇಳುತ್ತೇನೆ, ಆತ್ಮಸ್ಥೈರ್ಯ ತುಂಬುತ್ತೇನೆ, ಸ್ಥಳದಲ್ಲೇ ಸಂಬಂಧಿಸಿದ ಅಧಿಕಾರಿಗಳನ್ನು ಬರಮಾಡಿಕೊಂಡು ಪ್ರಾಮಾಣಿಕವಾಗಿ ನ್ಯಾಯ ದೊರಕಿಸಿಕೊಡಲು ಶ್ರಮಿಸುತ್ತೇನೆ ಅಷ್ಟೇ. ಇದನ್ನು ಗಮನಿಸಿದ ಸಾರ್ವಜನಿಕರು ನನ್ನ ಕರ್ತವ್ಯದ ಬಗ್ಗೆ ಪ್ರೀತಿ, ವಿಶ್ವಾಸ, ಅಭಿಮಾನವನ್ನು ವ್ಯಕ್ತಪಡಿಸುತ್ತಾರೆ ಎಂದರು. ಅಧ್ಯಕ್ಷರು ಆಸ್ಪತ್ರೆಗೆ ಭೇಟಿ ನೀಡಿದ್ದು ಹದಿನೈದು ನಿಮಿಷವಾದರೆ ವೈದ್ಯಾಧಿಕಾರಿಗಳು ಆಸ್ಪತ್ರೆಯ ರೋಗಿಗಳವರೆಗೂ ಫೋಟೋ ಸೆಲ್ಫಿ ತೆಗೆದುಕೊಂಡದ್ದೇ ಅರ್ಧ ತಾಸಿಗೂ ಹೆಚ್ಚು ಕಾಲ ಆಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ ನಿರಂಜನ್, ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ರಾಜು, ಆಸ್ಪತ್ರೆ ಆರೋಗ್ಯಾಧಿಕಾರಿ ಡಾಕ್ಟರ್ ಜಗದೀಶ್, ಕಾಂಗ್ರೆಸ್ ಪ್ರಚಾರ ಸಮಿತಿ ಅಧ್ಯಕ್ಷ ಮಂಗಳವಾರಪೇಟೆ ನಾಗೇಂದ್ರ, ಬ್ಲಾಕ್ ಕಾಂಗ್ರೆಸ್ ಕಾರ್ಯದರ್ಶಿ ಕೋಕಿಲರಾಣಿ, ಕೆಪಿಸಿಸಿ ಉಪಾಧ್ಯಕ್ಷರು ಡಾಕ್ಟರ್ ಪವಿತ್ರ ಪ್ರಭಾಕರ್ ರೆಡ್ಡಿ, ನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸುನಿಲ್, ಗ್ಯಾರಂಟಿ ಯೋಜನೆಯ ಸದಸ್ಯೆ ಪುಷ್ಪ, ತಾಲೂಕು ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷ ಜಯಶೀಲ, ಮುಖಂಡರುಗಳಾದ ಕಾವೇರಮ್ಮ, ದೀಪು ಮುನ್ರಾಜ್ ಹಾಗೂ ಹಲವಾರು ಮಂದಿ ಹಾಜರಿದ್ದರು.
ಇವತ್ತು ಒಂದು ಆ, ವಿಶ್ವ ತಾಯಂದಿರ ದಿನ ಮತ್ತು ಅಂಬೇಡ್ಕರ್ ಅವ್ರದ್ದು ಕಾರ್ಯಕ್ರಮ ಇದೆ. ನಂತರ ಇನ್ನೂ ನಾನು ಈ ಭಾಗಕ್ಕೆಲ್ಲ ವಿಸಿಟ್ ಮಾಡೇ ಇಲ್ಲ. ಸೊ ಹಾಗಾಗಿ ಬರೀ ಕಾರ್ಯಕ್ರಮಕ್ಕೆ ಯೂಶಲಿ ಬರಲ್ಲ ನಾನು. ಕಾರ್ಯಕ್ರಮ ಇದ್ದರೆ ಸುತ್ತಮುತ್ತ ನಂದೆಲ್ಲ ಪ್ರೋಗ್ರಾಮ್ ಸ್ಟಾರ್ಟ್ ಔಟ್ ಮಾಡಿರ್ತೀನಿ. ಸೊ ಎಲ್ಲೇ ಬಂದರೂ ಮೆಟರ್ನಿಟಿ ಹೋಮ್ ಅಂತೂ ಕಂಪಲ್ಸರಿ ವಿಸಿಟ್ ಮಾಡ್ತೀನಿ. ತಾಯಂದ್ರೆ ಎಸ್ಪೆಷಲಿ ಗರ್ಭಿಣಿಯರು, ಬಾಣಂತಿಯರು, ಲೇಬರ್ ವಾರ್ಡು ಮತ್ತು ಅವರು ಇರುವಂಥ ಅಡ್ಮಿಟ್ ಆಗುವಂಥ ವಾರ್ಡು, ಬೆಡ್ಸು, ಅವ್ರಿಗೆ ಹಾಕೋ ಬೆಡ್ಶೀಟ್ಗಳು, ಮತ್ತು ಅವರು ಯೂಸ್ ಮಾಡುವಂಥ ಶೌಚಾಲಯ, ಮತ್ತು ಇನ್ಸ್ಟ್ರೂಮೆಂಟ್ಸ್ ಏನು ಯೂಸ್ ಮಾಡ್ತಾರೆ ಡೆಲಿವರಿ ಟೈಮಲ್ಲಿ, ಆ ಅದೆಲ್ಲ ಕರೆಕ್ಟ್ ಟೈಮ್ಗೆ ಸ್ಟೆರ್ಲೈಸ್ ಮಾಡ್ತಾರಾ, ಸ್ಟೆರ್ಲೈಸ್ ಮಾಡೋ ವಿಧಾನ ಏನು, ಅವ್ರಿಗೆ ಕೊಡುವಂಥ ನೀರಲ್ಲಿ ನೀರು, ಬಿಸಿನೀರು, ತಣ್ಣೀರು, ಸೋರ್ಸು, ಟ್ಯಾಂಕ್ಸು ಎಷ್ಟು ಕ್ಲೀನಾಗಿ ಇಡ್ತಾರೆ, ಏನಿಲ್ಲ. ಯಾಕಂದರೆ ಒಂದು ಸಣ್ಣ ಲೋಪದೋಷನೂ ಆಗಬಾರ್ದು. ಸರ್ಕಾರ ಎಲ್ಲ ಸವಲತ್ತುಗಳನ್ನು ಕೊಟ್ಟಾಗ ನಾವು ಅದನ್ನು ಕರೆಕ್ಟಾಗಿ ಫಾಲೋ ಮಾಡಿದಾಗ ಮಾತ್ರ ನಾವು ಬಾಣಂತಿಯರ ಸಾವನ್ನ ತಡೆಗಟ್ಟಕ್ಕಾಗೋದು. ಸೊ ಹಾಗಾಗಿ ಕಂಪಲ್ಸರಿ ನಾನು ಯಾವುದೇ ಊರಿಗೆ ಹೋದ್ರು, ಯಾವುದೇ ಜಿಲ್ಲಾಗೆ ಹೋದ್ರು ತಾಯಿಯ ಒಂದು ಹೆರಿಗೆ ಆಸ್ಪತ್ರೆ ಖಂಡಿತವಾಗ್ಲೂ ವಿಸಿಟ್ ಮಾಡ್ತೇನೆ. ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಕೆಲವೊಂದೆಲ್ಲ ಶೌಚಾಲಯಗಳು ಮಾತ್ರ ಎಲ್ಲ ರಿಪೇರಿ ಇದೆ, ಅದನ್ನೆಲ್ಲ ಮಾಡ್ಬಿಟ್ಟು ಕಳಿಸ್ತೀನಿ ಅಂದಿದ್ದಾರೆ. ನೀರು ಸೋರ್ಸ್ ಆಫ್ ವಾಟರ್ ಅದು ತುಂಬ ಇದಿದೆ, ಅದನ್ನು ಮಾಡಿ ಕಳಿಸ್ತೀನಿ ಅಂದಿದ್ದಾರೆ. ಪೇಷಂಟ್ ರಿವ್ಯೂ ಎಲ್ಲ ಪೇಷಂಟ್ಸ್ನು ಮಾತಾಡಿಸ್ತಾ ಬಂದೆ, ಪಾಸಿಟಿವ್ ರಿವ್ಯೂ ಇದೆ. ಕಾಯಕಲ್ಪ ಅವಾರ್ಡು ತೊಗೊಂಡಿದ್ದಾರೆ. ಕೆಲವೊಂದೆಲ್ಲ ಏನು ಚೇಂಜ್ ಮಾಡ್ಕೋಬೇಕು ಅದನ್ನು ಮಾಡಿಬಿಟ್ಟು ನಂಗೆ ರಿಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ.
ನೆಗೆಟಿವ್ ಎಲ್ಲೂ ಕಂಡು ಬಂದಿಲ್ಲ.
ಸ್ವಲ್ಪ ನ್ಯೂನ್ಯತೆ ಇದೆ, ಅದು ಮಾಡಿಬಿಟ್ಟು ಅವ್ರು ನನಗೆ ರಿಪೋರ್ಟ್ ಹಾಕ್ಬೇಕು. ಡಿ ಎಚ್ ಒ ಇದ್ದಾರೆ, ಡಿಸ್ಟ್ರಿಕ್ಟ್ ಹೆಲ್ತ್ ಆಫೀಸರ್, ಎಲ್ಲವನ್ನೂ ಮಾಡಿಸಿ ನನಗೆ ರಿಪೋರ್ಟ್ ಕಳಿಸ್ತೀನಿ ಅಂತ ಹೇಳಿದ್ದಾರೆ. ಅಂದರೆ ನಾವು ಕನ್ನಡಿ ಇದ್ದಂಗೆ ಜೀವನ, ನಾವೇನು ಕನ್ನಡಿಯಲ್ಲಿ ಕಾಣುತ್ತೆ ಹಾಗೆ ನಾವು ಪ್ರೀತಿ ಕೊಟ್ಟರೆ ಆ ಪ್ರೀತಿ ನಿಮ್ಗೆ ವಾಪಸ್ ಬರುತ್ತೆ. ಅಷ್ಟೇ ಉತ್ತರ ಇದಕ್ಕೆ. ಇದು ಪುನೀತ್ ರಾಜ್ಕುಮಾರ್ ಹೇಳಿರೋದು, ಅವ್ರ ಮಾತು ನಾನು ಹೇಳ್ತಾ ಇದ್ದೀನಿ. ಯಾಕಂದ್ರೆ ನನಗೂ ಈ ತರ ಎಲ್ಲ ಹೇಳಕ್ ಬರೋದಿಲ್ಲ. ಅವರು ನನ್ಗೆ ಕಳ್ಸಿದ್ರು ಯಾರೋ ಮೇಡಮ್ ಹೀಗೆ ಅಂತ ಹೇಳಿ. ಅವಾಗ ಅದು ಸತ್ಯವಾದಂತ ಮಾತು. ಕನ್ನಡಿ ಇದ್ದಂಗೆ ನಮ್ ಬದುಕು, ನಾವೇನ್ ಕೊಡ್ತೀವಿ ಅದು ನಮ್ಗೆ ವಾಪಸ್ ಬರುತ್ತೆ. ಆಕಸ್ಮಿಕವಾಗಿ ಸಾಧ್ಯನೇ ಇಲ್ಲ. ಎಲ್ಲ ಈಗ ಉತ್ತರ ಕರ್ನಾಟಕ ಎಲ್ಲ ಇಲ್ಲೂನು ಮಾಡ್ತೀನಿ, ಇವಾಗ ಬರ್ತಿದೀವಲ್ಲ, ಈಗ ಸ್ಟಾರ್ಟ್ ಮಾಡಿ.
ಕಾಣ್ತಾನೆ ಬರ್ಲೇ
ಮೊನ್ನೆ ರಾಮನಗರಕ್ಕೆ ಬರ್ಲಿಲ್ವಾ? ರಾಮನಗರಕ್ಕೆ ಬಂದಿದ್ದೆ, ಬಿಡದಿಗೆ ಬಂದಿದ್ದೆ, ಈಗ ಅಕ್ಕಿ ಪಿಕ್ಕಿ ಸಮುದಾಯದ ಒಂದು ಕಾರ್ಯಕ್ರಮ. ಇವತ್ತು ಆಕ್ಚುಲಿ ನಾನು ಒಂದು ಒಂದು ಕಾಲೋನಿಗೆ ಹೋಗ್ಬೇಕು ಅಂತ ಡಿಸೈಡ್ ಮಾಡಿದ್ವಿ. ಬಟ್ ಇವತ್ತು ಆಲ್ರೆಡಿ ಬೇರೆ ರಿವ್ಯೂ ಪ್ರೋಗ್ರಾಮ್ಸ್ ಇರೋದ್ರಿಂದ ಸರ್ಕಾರಿ ಅಧಿಕಾರಿಗಳೆಲ್ಲ ಅಲ್ಲಿರ್ತಾರೆ, ಅವ್ರಿಲ್ಲ ಅಂತಂದ್ರೆ ನಾನ್ ಮಾಡಕ್ ಆಗೋದಿಲ್ಲ. ಸೊ ಇಂಟರ್ ರಾಮನಗರ ಇನ್ನೂ ಒಂದ್ ಐದಾರು ಸಲ ವಿಸಿಟ್ ಮಾಡಿ ನಂತರ ಜಿಲ್ಲಾಧಿಕಾರಿಗಳ ಜೊತೆ ರಿವ್ಯೂ ತಗೊಳ್ತೀನಿ.